ತಾಲೂಕು ಬೇತಮಂಗಲ ಹೋಬಳಿ ಟಿಗೋಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೋಗ್ಲಹಳ್ಳಿ ಎಂಬ ಗ್ರಾಮದಲ್ಲಿ ಇದ್ದೀವಿ. ಇಲ್ಲಿ ಖಾತೆ ನಂಬರ್ 94ರಲ್ಲಿ 60ಕ್ಕೆ 120 ಅಂತ ಒಂದು ಪಂಚಾಯತಿ ಜಾಗ ಅಂತ ರಿಸರ್ವ್ ಮಾಡಿದ್ದಾರೆ. ಇದನ್ನ ನಾನು ಮೊನ್ನೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಜನಸಂದರ್ಶನದಲ್ಲಿ 13/12/23ರಲ್ಲಿ ಕೊಟ್ಟಿದ್ದೀನಿ. ಅದಕ್ಕೆ ಅವರು ಎಂಡಾಸ್ಮೆಂಟ್ ಕೂಡ ಮಾಡಿದ್ದಾರೆ. ನೋಡಿ, EO ಆಫೀಸಿಗೆ ಬಂದಿದೆ, ತಹಶೀಲ್ದಾರ್ ಆಫೀಸಿಗೆ ಬಂದಿದೆ, ಅವರಿಂದ ರೆಫರ್ ಆಗಿದೆ. ಮತ್ತು ನಾವು ಶಾಸಕರಿಗೆ ಕೊಟ್ಟಿದ್ದೀವಿ. ಬೇತಮಂಗಲದಲ್ಲಿ ಶಾಸಕರಿಗೆ ಕೊಟ್ಟರು ಯಾವುದು ಏನು ಕ್ರಮ ಕೈಗೊಳ್ತಾ ಇಲ್ಲ. ಅದೇ ರೀತಿ ಇಲ್ಲಿ ನೋಡಿ, ನೆನ್ನೆ PDO ಅವರು ನಾವು ಕೇಳಿದ್ದೀವಿ, ಇದು ಸರ್ಕಾರದ್ದು, ಸರ್ಕಾರಕ್ಕೆ ಕೊಡಬೇಕು, ನನಗೇನು ಕೊಡಿ ಅಂತ ನಾನು ಕೇಳಿಲ್ಲ. ಸರ್ಕಾರಕ್ಕೆ ಕೊಡೋದ್ರಲ್ಲಿ ಇವರು ಇನ್ವಾಲ್ವ್ಮೆಂಟ್ ಏನಿದೆಯೋ ನನಗೆ ಗೊತ್ತಿಲ್ಲ. ಇದನ್ನ ಸರ್ಕಾರಕ್ಕೆ ಕೊಡಿ ಅಂತ ಕೇಳಿದ್ದಕ್ಕೆ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ, 94ರಲ್ಲಿ ಯಾವುದೇ ಖಾತಾ ಇಲ್ಲ ಅಂತ. ಮತ್ತೆ ಅವ್ರೇನು ಹೇಳ್ತಾ ಇದ್ದಾರೆ ಈಗ, ಅದು ಸರ್ಕಾರಿ ಜಾಗ, ಸರ್ಕಾರಕ್ಕೆ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನನಗೇನು ಬೇಕಾ ಅಂತ ಕೇಳಿಲ್ಲ. ಈ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇವ್ರನ್ನ ಕಡೆಗಣಿಸಿದ್ದಾರೆ. ಯಾವುದೇ ರೀತಿಯಾದ ಕಾಮಗಾರಿ ಮಾಡಿಲ್ಲ, ಏನೂ ಇಲ್ಲ. ಇಲ್ಲಿ ನಾಲ್ಕು ಜನ ಏನು ಒತ್ತುವರಿ ಆಗಿದ್ದಾರೋ ಅವರೆಲ್ಲ ನಾನೆಲ್ಲೋ ಇದ್ರೆ ನಮ್ಮ ಹೆಂಡತಿಗೆ ಹೋಗಿ ಫೋನ್ ಗಲಾಟೆ ಮಾಡಿ ಮನೆ ಹತ್ರ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ. ನಾಳೆ ಒಂದು ದಿವಸ ನಾವು ದಲಿತರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ, ನಾವು ಇವರಲ್ಲಿ ಬದುಕಬಾರ್ದು ಅಂತ. ನಾಳೆ ಒಂದು ದಿವಸ ನಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಈ ನಾಲ್ಕು ಜನ ಮನೆಯವರೇ ನಮಗೆ ಹೊಣೆ ಆಗಿರ್ತಾರೆ. ಸರ್ಕಾರದ ಸಂಸಾರ ಬಾಬುರೆಡ್ಡಿ ಅನ್ನೋರು ಮತ್ತೆ ಇಲ್ಲಿ ಒತ್ತುವರಿ ಆಗಿರೋ ನಮ್ದು ಅಂತ ಹೇಳ್ತಾ ಇದ್ದಾರೆ.
ಇದು ಮಾಡ್ತಾ ಇದ್ರೆ ಏನು?
ನಾನು ಈ ಬಾಬುರೆಡ್ಡಿನೂ ಸ್ಪೆಸಿಫಿಕ್ ಆಗಿ ತೋರಿಸಿಲ್ಲ, ಇನ್ನೊಬ್ಬರನ್ನು ತೋರಿಸಿಲ್ಲ. ಸರ್ಕಾರಿ ಜಾಗ ಖಾತೆ ಇದೆಯಲ್ಲ, ಖಾತೆ ಕೊಡಿ ಅಂತ ಕೇಳಿದ್ದೀನಿ ಅಷ್ಟೇ. ಯಾರ ಬಗ್ಗೆನೂ ಮಾತಾಡಿಲ್ಲ. ಇಲ್ಲಿ ನಾಲ್ಕು ಜನ ಒತ್ತುವರಿ ಇದ್ದಾರೆ. ಅವರೆಲ್ಲರೂ ನನ್ನ ಮೇಲೆ ಮಸಿತಾ ಇದ್ದಾರೆ. ದಲಿತರನ್ನ ಅದೇನು ದಮನ ಮಾಡ್ಬಿಡ್ತೀವಿ, ಪೋತರಾಜ್ನಲ್ಲಿನಲ್ಲಿ ಇದರಲ್ಲಿ ಮಾಡ್ದಂಗೆ ನಿಮಗೆ ಮಾದರಿ ಮಾಡ್ತೀವಿ, ನೀನು ಸಾಯಿಸ್ಬಿಟ್ಟು ನಿಮ್ಮವ್ರ ಕತೆ ಏನು ಅಂತ ನಾನು ತೋರಿಸ್ತೀನಿ ಅಂತ ಅವ್ರು ನನ್ನ ಮೇಲೆ ಪ್ರಾಣ ಬೆದರಿಕೆ ಆಗ್ತಾ ಇದ್ದಾರೆ.
ರಿಕ್ಷಾ.
94 ಖಾಲಿ ನಿವೇಶನ ಪಂಚಾಯತಿ ಜಾಗ 60ಕ್ಕೆ 120, ಪೂರ್ವ ರಸ್ತೆ, ಪಶ್ಚಿಮ ಸರ್ಕಾರಿ, ಉತ್ತರ ಗ್ರಾಮ ಠಾಣ, ದಕ್ಷಿಣ ರಸ್ತೆ. ಈ ಮಧ್ಯೆ ಇರೋ ಜಾಗ ಇದೇ ಪಂಚಾಯತಿ ಜಾಗ ಆಗಿರುತ್ತೆ. ಇದು ನಾವು ಸರ್ಕಾರಿ ಸ್ವತ್ತನ್ನ ಉಳಿಸೋದಕ್ಕೆ ನಾವು ಮುಂದೆ ಬಂದಿರೋದಕ್ಕೆ ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಬಲಿ ಕೊಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಏನು ನಾ ಇವತ್ತು ಎಲ್ರಿಗೂ ಬೇಡ ಅಂತಿರುತ್ತೆ, ನಾಳೆ ಒಂದು ನಾನು ಅಂಗನವಾಡಿ ಕೊಡಿ, ಇಲ್ಲ ಒಂದು ಯಾವುದೋ ಒಂದು ಸಮುದಾಯ ಭವನ ಕೊಡಿ ಅಂತ ಕೇಳಿದ್ದೀನಿ. ಇವತ್ತು ಎಲ್ರಿಗೂ ಅಪೋಸ್ ಇರುತ್ತೆ, ನಾಳೆ ಒಂದು ದಿವಸ ಎಲ್ಲರೂ ಅದ್ರಲ್ಲಿ ಬಳಸ್ಕೋಬೋದು. ನಾನೇ ಬಳಸ್ಕೊಳಂತಿಲ್ಲ. ಒಂದು ಅಂಗನವಾಡಿ ಕೊಟ್ಟರೆ ನಾನೇ ಬಂದು ಕೆಲಸ ಮಾಡುವಂಥದ್ದಿಲ್ಲ. ನಾಲ್ಕು ಜನಕ್ಕೆ ಅನುಕೂಲ ಆಗಲಿ, ಮುಂದಿನ ಪೀಳಿಗೆಗೆ ಒಂದು ಅನುಕೂಲ ಆಗಲಿ ಅಂತ ನಾವು ಮಾಡಿದ್ದೀವಿ. ಅದೇ ಇವರು ಸ್ಪೆಸಿಫಿಕ್ ಆಗಿ ಅದೇನು ದಲಿತ ಕುಟುಂಬ ಅಂತ ಹೇಳ್ಬಿಟ್ಟೆ ಟಾರ್ಗೆಟ್ ಮಾಡ್ಕೊಂಡು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ.
ಈಗ
EO ಸರ್ಗೆ ಹೇಳಿದೀವಿ, EO ಸರ್ಗೆ ಇವಾಗೂ ಮಾತಾಡಿದ್ವಿ. ಇವಾಗ ಬೋರ್ಡ್ ಹಾಕ್ತೀವಿ ಅಂದ್ರೆ ಇವ್ರು ನಮ್ದು ಅಂತ ಹಾಕ್ಲಿಕ್ಕೆ ಬಿಡ್ಲಿಲ್ಲಂತೆ. EO ಸಾಹೇಬ್ರಿಗೆ ಹೇಳಿದ್ರು, ಪೊಲೀಸವ್ರು ಬರ್ತಾರೆ, ಅದೇನಿದೆ ಸರ್ಕಾರಿ ಸೊತ್ತು ಅಂತ ಬೋರ್ಡ್ ಮಾಡ್ತಾರೆ, ಹೋಗ್ತಾರೆ. ಮಾಡೋದು ಬಿಡೋದು ಅವ್ರಿಗೆ ಸೇರಿರೋದು. ನಂದ್ರಲ್ಲಿ ಅದೇನು ನನ್ನ ಖಾತೆ ಮಾಡಿ ಅಂತ ನಾನೇನು ಅದರಲ್ಲಿ ಬಲವಂತ ಒತ್ತಾಯ ಇನ್ನೊಂದು ಏನೂ ಇಲ್ಲ, ನನ್ನ ಪ್ರಮೇಯನೇ ಇಲ್ಲ. ನಾನು ಸರ್ಕಾರಕ್ಕೆ ಕೊಡಡಿ. ಇದ್ರ ವಿಚಾರವಾಗಿ PDO sir ಹತ್ರ ಮಾತಾಡಿದ್ವಿ, ನೆನ್ನೆ ಮಾತಾಡಿದ್ವಿ, EO ಸಾಹೇಬ್ರ ಹತ್ರ ಮಾತಾಡಿದ್ವಿ, CS ಕಡೆಯಿಂದ ಮಾತಾಡ್ಸಿದ್ವಿ. ಎಲ್ಲ ಕಡೆಯಿಂದ ಸುಮಾರು ಒಂದೂವರೆ ವರ್ಷದಿಂದ ನಾವು ಇದನ್ನ ಫಾಲೋ ಅಪ್ ಮಾಡ್ತಾ ಇದೀವಿ. ಒಂದೂವರೆ ವರ್ಷದಿಂದ ಎಲ್ಲಾನು ಕೇಳಿ ಎಲ್ಲರ ಕಡೆಯಿಂದನೂ ಫೋನ್ ಮಾಡಿಸ್ತಾ ಇದೀವಿ. ಅವರು ಇಲ್ಲಿ ಅದೇನು ಪಂಚಾಯತಿನಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಒಂದೇ ಒಂದು ದರ್ಪಕ್ಕೆ ನಿನ್ನ ಕೈಲಿ ಏನಾಗುತ್ತೆ ನೋಡೋಣ, PDOನೇ ಹೇಳಿದ್ದಾರೆ ಮಾಡ್ಕೊ ಅಂತ ಹೇಳಿದ್ದಾರೆ ಅಂತ ಅವರು ನನಗೆ ಹೇಳ್ತಾ ಇದ್ದಾರೆ. ಆ PDOಗೂ ನಾವು ಹೇಳಿದ್ವಿ.
ಎಷ್ಟು ವರ್ಷಗಳ ಏನು?
ಖಾಲಿನೇ ಇತ್ತು. ನಾನು ಪ್ರತಿಯೊಂದು ಅಪ್ಡೇಟ್ ಮಾಡ್ತೀನಿ, ಏನಿದೆಯೋ ಅದು ನೋಡಿ, ತೊಂದರೆ ಏನಿಲ್ಲ. ನಾಳೆ ಒಂದು ದಿವಸ ನನಗೇನಾದರೂ ತೊಂದರೆ ಆದರೆ.
ಆಯ್ತು.